Diksha News ವೀಕ್ಷಕರಿಗೆ ನಮಸ್ಕಾರಗಳು. ಗ್ರಾಮ ಪಂಚಾಯತಿ ರುದ್ರಾಪುರ ಹಾಗೂ ರಾಜೀವ ಗಾಂಧಿ ಸೇವಾ ಕೇಂದ್ರ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ. ಹೌದು ವೀಕ್ಷಕರೇ, ಗ್ರಾಮೀಣಾಭಿವೃದ್ಧಿ ಮತ್ತು ಗ್ರಾಮ ಪಂಚಾಯತರಾಜ ಇಲಾಖೆ, ತಾಲೂಕು ಪಂಚಾಯಿತಿ ಸವದತ್ತಿ, ಜಿಲ್ಲಾ ಪಂಚಾಯತಿ ಬೆಳಗಾವಿ ಹಾಗೂ ಗ್ರಾಮ ಪಂಚಾಯತಿ ರುದ್ರಾಪುರ ರಾಜೀವ್ ಗಾಂಧಿ ಸೇವಾ ಕೇಂದ್ರ ನೂತನ ಕಟ್ಟಡ ಉದ್ಘಾಟನೆ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ಸದ್ಗುರು ಶ್ರೀ ಅಭಿನವ ಸಿದ್ದಲಿಂಗೇಶ್ವರ ಮಹಾಸ್ವಾಮೀಜಿಗಳು, ಸುಕ್ಷೇತ್ರ ಸುಖದೇವಾನಂದ ಆಶ್ರಮ ನಯಾನಗರ ಹಾಗೂ ಶ್ರೀ ಮಾನ್ಯಪ್ರಸ್ವ ನೀಲಕಂಠ ಮಹಾಸ್ವಾಮೀಜಿ, ಮಹಾಂತ ದುರ್ಗಂಡೇಶ್ವರ ಮಠ ಮುರಗೋಡ ಮತ್ತು ಸನ್ಮಾನ್ಯ ಶ್ರೀ ಮಹಾಂತೇಶ್ ಎಸ್ ಕೌಜಲಗಿ, ಬೈಲಹೊಂಗಲ ಮತಕ್ಷೇತ್ರದ ಶಾಸಕರು, ಅಜಿತ ಕುಮಾರ ದೇಸಾಯಿ, ಭರ್ಮಪ್ಪ ಜಗಮಯ್ಯನವರ ಗುರುಗಳು ಅಮಿತ ದೇಸಾಯಿ, ದೇಮವ್ವ ಸೋಮಶೇಖರ್ ಕೆಂಗಾನೂರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ರುದ್ರಾಪುರ, ಶ್ರೀ ಆನಂದ ಶಂ ಬಡಕುಂದ್ರಿ, ಶ್ರೀ ಎಚ್ ಎ ಖದ್ರಾಪುರ, ರಾಮಪ್ಪ ಬೀರಕ್ಕಸಗಿ, ರಾಮಪ್ಪ ಬೀರಕ್ಕಸಗಿ, ರಾಮನಗೌಡ ಅ ಪಾಟೀಲ, ಬಸವರಾಜ ಲಕ್ಷ್ಮಣ ಕಾರಿಮನಿ, ಸೋಮನಿಂಗ್ ಸಿದ್ದಪ್ಪ ಜಮನಾಳ, ಚಂದ್ರವ್ವ ಫಕೀರಪ್ಪ ದೊಡ್ಡಣ್ಣವರ್, ಗಂಗವ್ವ ಬಸಪ್ಪ ಶಿಡಗಲಿ, ನಮ್ದೇವ ಭೀಮಪ್ಪ ದಾಂಡೇಲಿ ಮತ್ತು ಗ್ರಾಮ ಪಂಚಾಯಿತಿಗೆ ನೂತನ ಕಟ್ಟಡಕ್ಕೆ ಭೂಮಿ ದಾನ ಕೊಟ್ಟವರು ಶ್ರೀಮತಿ ಶಿವವ್ವ ರಾಮಪ್ಪ ಹಾಲಬಾಂವಿ, ಧರ್ಮವ್ವ ಯಮನಪ್ಪ ಲಮಾಣಿ, ಚಂದ್ರಪ್ಪ ಸೋಮಪ್ಪ ಮಾದರ, ವಿಜಯಕುಮಾರ್ ಬಾ ಅಂಗಡಿ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಎಸ್ಎಂ ಮುರಗೂಡ, ಬಸವರಾಜ ಬಾಪವಾರ, ಸೋಮಲಿಂಗಪ್ಪ ಅನಿಗುಳ. ಈ ಕಾರ್ಯಕ್ರಮದಲ್ಲಿ ಸರ್ವ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ, ಗ್ರಾಮ ಪಂಚಾಯತಿಯ ರುದ್ರಾಪುರ್ ಗ್ರಾಮದ ಸಮಸ್ತ ಗುರು ಹಿರಿಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಸ್ಮರಣೀಯವೇ. ಪರಮ ಸದ್ಗುರುವರ್ಯ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಇವತ್ತಿನ ದಿನ ಸುಕ್ಷೇತ್ರ ರುದ್ರಾಪುರದ ಗ್ರಾಮ ಪಂಚಾಯಿತಿಯ ಕಟ್ಟಡದ ಉದ್ಘಾಟನೆ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಈ ಭಾಗದ ಶಾಸಕರು, ಅಭಿವೃದ್ಧಿ ಹರಿಕಾರ, ಸಜ್ಜನಿಕೆಯ ಸಚಿವ ಶಾಸಕರೆಂದೇ ಪ್ರಖ್ಯಾತಿಗೊಂಡಿರುವ ಶ್ರೀಯುತ ಮಹಂತೇಶ್ ಕೌಜಲಗಿ ಅವರಲ್ಲಿ, ಹಿರಿಯರು, ಅನುಭಾವಿಗಳು, ನಮ್ಮ ಶ್ರೀಮಠದ ಹಿರಿಯ ಪೂಜ್ಯರ ಪರಮ ಶಿಷ್ಯರಾಗಿರ್ತಕ್ಕಂಥ ಶ್ರೀಯುತ ಜಗಮನಿ ಶಿಕ್ಷಕರಲ್ಲಿ, ಜೊತೆಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಕಿಂಗಾನೂರವರಲ್ಲಿ, ಮಾಜಿ ಗ್ರಾಮ ಪಂಚಾಯತಿಯ ಸದಸ್ಯರಾದಂಥ ಶ್ರೀಮಠದ ಸದ್ಭಕ್ತರಾದಂಥ ಸೋಮಲಿಂಗ್ ಅವರಲ್ಲಿ, ಜಮ್ನಾಳ್ ಅವರಲ್ಲಿ, ಅದಲ್ಲದೆ ಎಲ್ಲ ಸದಸ್ಯರೇ, ಈ ಭಾಗದ ದನಿಗಳಾಗಿರ್ತಕ್ಕಂಥ ಶ್ರೀಯುತ ಅಜಿತ್ ದೇಸಾಯಿ ಅವರಲ್ಲಿ, PKPS ಅಧ್ಯಕ್ಷರಾಗಿರ್ತಕ್ಕಂಥ ಅಮಿತ್ ದೇಸಾಯಿ ಅವರಲ್ಲಿ, ತಾಲೂಕಾ ಅಧಿಕಾರಿಗಳೇ, ಗ್ರಾಮ ಪಂಚಾಯತಿಯ ನಿರ್ವಾಹಕ ಅಧಿಕಾರಿಗಳೇ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಾತೀತರೇ, ಇಷ್ಟು ಸಮಯವಾದರೂ ಅತಿ ತಾಳ್ಮೆಯಿಂದ ಕೂತಂತ ನನ್ನ ರುದ್ರಾಪುರ ಗ್ರಾಮದ ಸಮಸ್ತ ಜನಸ್ತೋಮವೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಬಹುಶಃ ನೀವು ಯಾಕೆ ಚಪ್ಪಾಳೆ ಹೊಡೆದ್ರೆ ಗೊತ್ತಾಗ್ಯದ. ನಾನು ಲೇಟ್ ಮಾಡೇನೆ ಬಂದೀನಿ, ಎಲ್ಲರೂ ಲೇಟ್ ಮಾಡ್ಯಾರ. 1 ಗಂಟೆ ಕಾರ್ಯಕ್ರಮ ಮುಗಿಬೇಕಾಗಿತ್ತು, 1 ಗಂಟೆಗೆ ಆರಂಭ ಆಗಿದೆ ಅನಿವಾರ್ಯವಾಗಿ. ಆದರೂ ಕೂಡ ಬಹಳ ಸಂತೋಷ. ನಾನು ಹೇಳಿದೆ, ಸಮಯ ಆದ್ರೆ ಮುಗಿಸ್ಬಿಡ್ರಪ್ಪ ಅಂತಂದೆ. ಶಾಸಕರಿಗೂ ನಾನು ಫೋನ್ ಮುಖಾಂತರ ಸಂಪರ್ಕಿಸಿದಾಗ ಬುದ್ಧಿ ತಾವು ಬರ್ರಿ, ಉದ್ಘಾಟನೆ ಮಾಡೋಣ ಅಂದ್ರು. ಆದರೂ ಸಮಯ ವಿಳಂಬ ಆಯಿತು. ಆದರೂ ಇವತ್ತಿನ ದಿನ ಬಹಳಷ್ಟು ಖುಷಿ ಸಂತತಿ. ಬಹುತೇಕ ಇವತ್ತಿನ ಸಮಾಜಕ್ಕೆ, ಇವತ್ತಿನ ಹಳ್ಳಿಗಾಡುಗಳಿಗೆ, ಗ್ರಾಮಾಂತರಗಳಿಗೆ ಮಠಮಾನ್ಯಗಳ ಎಷ್ಟು ಅವಶ್ಯಕತೆ ಇದೆ, ಅಷ್ಟೇ ಅವಶ್ಯಕತೆ ಸ್ವಚ್ಛಂದವಾದಂತಹ ಪಂಚಾಯಿತಿಯನ್ನು ಕೂಡ ಅಷ್ಟೇ ಅವಶ್ಯಕತೆ ಇದೆ ಬಂಧುಗಳೇ. ಇವತ್ತು ಗ್ರಾಮೀಣ ಅಭಿವೃದ್ಧಿ ಪಥದೊಳಗೆ ಹೋಗ್ಬೇಕಾಗಿತ್ತು ಅಂದ್ರೆ ಆ ಪಂಚಾಯತಿ ಬಹಳ ಗಟ್ಟಿಮುಟ್ಟಿರ್ಬೇಕು. ಪಂಚಾಯತಿ ಒಳಗಿರ್ತಕ್ಕಂಥ ಸದಸ್ಯರು, ಅಧ್ಯಕ್ಷರು ಆ ಕಟ್ಟಡಕ್ಕಿಂತ ಅವ್ರು ಬಹಳ ಗಟ್ಟಿಮುಟ್ಟಿರ್ಬೇಕು. ಅಂದಾಗ ಮಾತ್ರ ಇವತ್ತು ಗ್ರಾಮೀಣಗಳು ಅಭಿವೃದ್ಧಿ ಪಥದೊಳಗೆ ಹೋಗ್ತಾ ಇದ್ದಾವೆ. ಬಹುತೇಕ ಇವತ್ತಿನ ಉದ್ಘಾಟನೆ ಕಾರ್ಯಕ್ರಮ ಸರ್ವ ಸದಸ್ಯರು ನೋಡಿದ್ರೆ ನಿಜವಾಗ್ಲೂ ಬಹಳ ಸಂತಸ. ನಾವು ನೀವುಗಳೆಲ್ಲ ಈ ಸಂದರ್ಭದಲ್ಲಿ ಯಾರಿಗೆ ಧನ್ಯವಾದಗಳನ್ನು ಹೇಳಬೇಕಂದ್ರೆ ಶಿವಮ್ಮ ಪಾಲ್ಬಾವಿಯವರು. ಬಹುತೇಕ ನಮಕ್ಕಿಂತ ನಿಮಕ್ಕಿಂತ ಬಹಳ ದೊಡ್ಡ ಕೆಲಸ ಮಾಡಿಬಿಟ್ರು ಪಾಲ್ಬಾವಿ ಅಮ್ಮ. ಅವರು ಅಳೆದು ಹೋದ್ರು, ಶಾಸಕರು ಹೇಳಿದ ಹಾಗೆ ಪಂಚಾಯತಿ ಇರುವವರೆಗೆ ಪಾಲ್ಬಾವಿ ಶಿವಮ್ಮ ಜೀವಂತವಾಗಿದ್ದ ಹಾಗೇನೆ ಅನಿಸ್ತದೆ. ಯಾಕಂದ್ರೆ ಇದು ಬಹಳ ಶ್ಲಾಘನೀಯವಾದದ್ದು. ಬಹುತೇಕ ಪಂಚಾಯತಿಗಳಿಗೆ, ಶಿಕ್ಷಣ ರಂಗಕ್ಕೆ, ಮಠಮಾನ್ಯಗಳಿಗೆ ಕೊಡುಗೆ ಕೊಟ್ಟಂತ ದಾನದ ಕೈಯು ಎಂದೂ ಬಡವಾಗಲಾರದು ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ನಾವು ನೆನಪಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಇವತ್ತಿನ ದಿನ ಅದ್ಭುತವಾದಂತ ಕಾರ್ಯಕ್ರಮ. ನಾನು ನಿನ್ನಿನ ದಿನ ಬೆಂಗಳೂರಿಗೆ KR ಪುರಂದಲ್ಲಿ ದೇವಸ್ಥಾನ ಉದ್ಘಾಟನೆ ಸಮಾರಂಭ ಇತ್ತು.
ಅದನ್ನು ಇವತ್ತು ಸ್ಥಗಿತಗೊಳಿಸಿ ನಾವು ಬರೋದಿಲ್ಲ ಅಂತ ಹೇಳಿ ಇವತ್ತು ರುದ್ರಾಪುರದ ಪಂಚಾಯತಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬಹಳಷ್ಟು ಖುಷಿಯಾಗಿದೆ. ಯಾಕೆಂದ್ರೆ ರುದ್ರಾಪುರ ಸಮಸ್ತ ಸದ್ಭಕ್ತರು, ಮದರ್ಕಂಡಿಯ ಸಿದ್ಧಲಿಂಗಪ್ಪನ ಪರಮ ಸದ್ಭಕ್ತರು, ಜೊತೆಗೆ ಸೊಗಲಜ್ಜನ ಭಕ್ತರು, ನಿಜವಾಗಿಯೂ ಈ ಬಾಂಧವ್ಯ ಶ್ರೀಮಠದ ಬಾಂಧವ್ಯ ಬಹುದಿನದ ಬಾಂಧವ್ಯವಾಗಿದ್ದು, ಜೊತೆಗೆ ಈ ಒಂದು ಕಾರ್ಯಕ್ರಮ ಕೂಡ ಅದ್ಭುತವಾಗಿದೆ. ಇನ್ನೂ ಸತ್ಕಾರ ಸಮಾರಂಭಗಳದವ, ನಿರೂಪಣಕಾರರು ಕೂಡ ವೀಕ್ಷಣೆ ಒಳಗದಾರ. ಯಾವತ್ತೂ ರುದ್ರಾಪುರದ ಸಮಸ್ತ ಜನತೆಯ ಮೇಲೆ ನಯಾನಗರ ಮಠದ ಆಶೀರ್ವಾದ ಇರತ್ತಂತೇಳಿ ತಮಗೆಲ್ಲ ಕೈ ಎತ್ತಿ ಆಶೀರ್ವದಿಸುತ್ತಾ 12 ವಾಣಿಗೆ ವಿರಾಮ ಕೊಡುವೆ. ಹರ ಓಂ ಶಿವ ಓಂ.
ಇದಕ್ಕೆ ಕಾರಣೀಭೂತರಂತಹ ತಾಯಿ ಶಿವವ್ವ ಹಾಲ್ಬಾವಿ ಅವರೇ ಹಾಗೂ ಇವತ್ತಿನ ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸನದ ಇನ್ನುಳಿದ ಎಲ್ಲ ಹಿರಿಯರೇ ಹಾಗೂ ರುದ್ರಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಹಿರಿಯರೇ, ಬಹಳ ಒಂದು ಅತ್ಯಂತ ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಾವು ನೀವೆಲ್ಲ ಭಾಗಿಯಾಗಿದ್ದೀವಿ. ಬಹುಶಃ ಇವತ್ತು ಶ್ರೀಮತಿ ಶಿವವ್ವ ಹಾಲ್ಬಾವಿ ಅವ್ರನ್ನ ನಾವೆಲ್ಲರೂ ಎಷ್ಟೇ ಸ್ಮರಿಸಿದರೂ ಸಹಿತ ಕಡಿಮೆನ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅವರ ಒಂದು ಸಹಕಾರ ಇಲ್ಲದೇ ಇದ್ರೆ ಈ ಒಂದು ಕಟ್ಟಡ ಇಲ್ಲಿ ಬರಲಿಕ್ಕೆ ಸಾಧ್ಯನೇ ಇರಲಿಲ್ಲ. ವಿಶೇಷವಾಗಿ ರಸ್ತೆಗೆ ಹೊಂದಿಕೊಂಡಂತೆ ಇರುವಂತಹ ಒಂದು ಸ್ಥಳಾವಕಾಶವನ್ನ ಇವತ್ತು ಅವರು ಭೂದಾನಿಗಳಾಗಿ ಕೊಟ್ಟದ್ದಕ್ಕಾಗಿ ಬಹುಶಃ ಈ ಒಂದು ಕಟ್ಟಡ ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗಿದೆ. ಆ ನಿಟ್ಟಿನಲ್ಲಿ ನಾನು ಅವರಿಗೆ ಅತ್ಯಂತ ಹೃದಯಪೂರ್ವಕವಾದಂತಹ ಒಂದು ಕೃತಜ್ಞತೆಯನ್ನ ಮೊದಲನೇದಾಗಿ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಹೇಳಬಯಸ್ತೇನೆ. ಎಲ್ಲಿವರೆಗೆ ರುದ್ರಾಪುರ ಗ್ರಾಮ ಪಂಚಾಯತಿ ಇರ್ತೈತಿ ಅಲ್ಲಿವರೆಗೆ ಅವರು ಹೆಸರು ಇರ್ತೈತಿ. ಆ ನಿಟ್ಟಿನಲ್ಲಿ ನಿಮ್ಮ ಅಧ್ಯಕ್ಷರಿಗೆ ಹಾಗೂ ಇನ್ನುಳಿದ ಎಲ್ಲ ಸದಸ್ಯರಿಗೂ ಸಹಿತ ಒಂದು ವಿನಂತಿಯನ್ನು ಮಾಡ್ಕೋತೀನಿ. ಏನು ಗ್ರಾಮ ಪಂಚಾಯಿತಿಯ ಒಂದು ಕಟ್ಟಡವನ್ನು ಕಟ್ಟಿದ್ರಲ್ಲ, ವಿಶೇಷವಾಗಿ ಅವರ ಒಂದು ಫೋಟೋವನ್ನ ಇವತ್ತು ತಾವು ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಅಳವಡಿಸುವಂತಹ ಒಂದು ಕೆಲಸವನ್ನ ಇವತ್ತು ತಾವೆಲ್ಲ ಕೂಡಿಕೊಂಡು ಮಾಡಬೇಕು ಅಂತ ಹೇಳಿ ನಾನು ಇವತ್ತು ತಮ್ಮಲ್ಲಿ ಹೇಳಬಯಸ್ತೇನೆ. ಇವತ್ತು ಬಹುಶಃ ಈ ಒಂದು ಕಟ್ಟಡವನ್ನ ನೋಡಿದ ಕೂಡಲೇ ಬಹಳ ಒಂದು ಅತ್ಯಂತ ಒಳ್ಳೆ ರೀತಿಯಲ್ಲಿ ಕಟ್ಟಡವನ್ನ ಕಟ್ಟಿದ್ದಾರೆ. ಅದರ ಒಂದು ಸದುಪಯೋಗವನ್ನ ಇವತ್ತು ತಾವೆಲ್ಲ ತೆಗೆದುಕೊಳ್ಬೇಕು. ಯಾವ ರೀತಿಯಾಗಿ ಕಟ್ಟಡವನ್ನ ನಿರ್ಮಾಣವನ್ನು ಮಾಡಿದಿರಲ್ಲ, ಅದೇ ರೀತಿಯಲ್ಲಿ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಕೂಡಿಕೊಂಡು ಈ ಪಂಚಾಯಿತಿಯ ಒಂದು ಅಭಿವೃದ್ಧಿಗಾಗಿ ತಾವೆಲ್ಲ ಪ್ರಾಮಾಣಿಕವಾದಂತಹ ಒಂದು ಪ್ರಯತ್ನವನ್ನ ಮಾಡುವ ಮೂಲಕ ಇವತ್ತು ಈ ಭಾಗದಲ್ಲಿಯೇ ಒಂದು ಮಾದರಿಯಾದಂತಹ ಒಂದು ಗ್ರಾಮ ಪಂಚಾಯಿತಿಯ ಆಗುವಂಗ ತಾವೆಲ್ಲ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಬೇಕು. ಯಾಕಂತಂದ್ರೆ ಬಹುಶಃ ಇವತ್ತು ಒಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸದಸ್ಯರು ಇವತ್ತು ಒಂದು ಮನಸ್ಸು ಮಾಡಿದರೆ ಇವತ್ತು ನರೇಗಾ ಯೋಜನೆಯೊಳಗ ನಾವು ಬೇಕಾದಷ್ಟು ಕೆಲಸವನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡಿಲ್ಲ ಅಂತ ಹೇಳೋದಿಲ್ಲ. ಯಾಕಂತಂದ್ರೆ ಕೆಲವೇ ಕೆಲವು ಬೆರಳೆಣಿಕೆಯ ಗ್ರಾಮ ಪಂಚಾಯತಿಯೊಳಗ ಇವತ್ತು ಈ ರುದ್ರಾಪುರ ಗ್ರಾಮ ಪಂಚಾಯತಿ ಸಹಿತ ಬರ್ತೈತೆ ಅಂತ ಹೇಳ್ತೇನೆ. ಯಾಕಂದ್ರೆ ಅಷ್ಟು ಒಳ್ಳೆ ರೀತಿಯಲ್ಲಿ ತಾವೆಲ್ಲರೂ ಕೂಡ್ಕೊಂಡು ಕೆಲಸವನ್ನ ಮಾಡ್ತಾ ಇದ್ದೀರಿ. ಬಹುಶಃ ಮುಂಬರುವಂತಹ ಒಂದು ದಿನ ಇನ್ನೂ ಒಂದು ಒಳ್ಳೆ ರೀತಿಯ ಕೆಲಸವನ್ನು ಮಾಡಿ ಸರ್ಕಾರದಿಂದ ಸಿಗುವಂತಹ ಎಲ್ಲ ಮೂಲಭೂತವಾದಂತಹ ಸೌಕರ್ಯಗಳನ್ನ ಇನ್ನೂ ಒಳ್ಳೆ ರೀತಿಯಲ್ಲಿ ಜನರಿಗೆ ತಲುಪಿಸುವಂತಹ ಒಂದು ಕೆಲಸವನ್ನ ನಾವು ನೀವೆಲ್ಲ ಕೂಡ್ಕೊಂಡು ಮಾಡೋಣ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಬಹುಶಃ ನಿಮ್ಮ ಅಧ್ಯಕ್ಷರ, ಈಗಿನ ಅಧ್ಯಕ್ಷರಲ್ಲ, ಹಿಂದಿನ ಜಮನಾಳ್ ಅವರು, ನಾನು ಕೂಡ ಯಾವಾಗಲೂ ಜಗಳ ಇರ್ತೈತಿ. ಯಾಕಂತಂದ್ರೆ ನಾನು ಅವ್ರಿಗೆ 10 ಲಕ್ಷ ರೂಪಾಯಿ ಕೊಡಿಸ್ತೇನೆ ಅಂತ ಹೇಳಿ ಹೇಳಿದ್ದೆ. ಆದ್ರೆ ನಿಗದಿತವಾದಂತಹ ಒಂದು ಸಮಯದಲ್ಲಿ ಅದನ್ನು ಕೊಡಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ಬಹುಶಃ ಈ ಮಾರ್ಚ್ ಎಂಡ್ ಅನ್ನೋದ್ರೊಳಗೆ ಸರ್ಕಾರದ ವತಿಯಿಂದ ಇವತ್ತು ತಮಗೆ ಕೆಲಸ ಹಣಕಾಸಿನ ನೆರವನ್ನು ಮಾಡುವಂತಹ ಒಂದು ಕೆಲಸವನ್ನು ಮಾಡ್ತೀನಿ. ನೀವು ಫಸ್ಟ್ ಫ್ಲೋರ್ ಕೆಲಸವನ್ನ ಮಾಡುವಂತ ಕೆಲಸವನ್ನ ಮುಂಬರುವಂತಹ ಒಂದು ದಿನಗಳಲ್ಲಿ ಮಾಡ್ರಿ ಅಂತ ಹೇಳಿ ಈ ಒಂದು ಸಂದರ್ಭ ಹೇಳ್ತೇನೆ. ಬಹುಶಃ ಇವತ್ತು ಸನ್ಮಾನ್ಯ ಲೋಕೋಪಯೋಗಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಬರಬೇಕಾಗಿತ್ತು. ಮೊನ್ನೆ ಇಲ್ಲೇ ಸೊಗಲಕ್ಕೆ ಸುಮಾರು 30 ಕೋಟಿ ರೂಪಾಯಿ ವೆಚ್ಚದೊಳಗೆ ಇವತ್ತು ಮಾಟೋಳಿ ಮಲ್ಲೂರು ಕ್ರಾಸ್ನಿಂದ ನಮ್ಮ ಗೋಕಾಕ್ ಬಾರ್ಡರ್ವರೆಗೆ ರಸ್ತೆ ಏನ್ ಮಧ್ಯದಲ್ಲೆಲ್ಲ ಕೆಟ್ಟಿತ್ತಲ್ಲ, ಆ ರಸ್ತೆ ಪೂಜೆಯನ್ನು ಸುಮಾರು ಸರ್ಕಾರ ವತಿಯಿಂದ 30 ಕೋಟಿ ರೂಪಾಯಿವನ್ನ ಮಂಜೂರು ಮಾಡ್ತಿದ್ದೀವಿ. ಆ ರಸ್ತಾ ಪೂಜಾ ಸಮಾರಂಭಕ್ಕೆ ಬರುವಂತಹ ಒಂದು ಸಂದರ್ಭದಲ್ಲಿ ನಾನು ಅವರು ಹೋಗುವಂತಹ ಸಂದರ್ಭದಲ್ಲಿ ಅವ್ರು ಕೇಳಿದ್ರು, ಯಾವ ಕಟ್ಟಡ ಕಟ್ಟಿದ್ರಿ ಅಂತ ಹೇಳಿ. ಗ್ರಾಮ ಪಂಚಾಯತಿ ಕಟ್ಟಡ ಸರ್ ಅಂತ ಹೇಳಿ. ಉದ್ಘಾಟನೆ ಆಗೈತೆ ಅಂದ್ರು, ಇಲ್ಲ ಅಂತಂದ್ರೆ ಅವತ್ತನೇ ಹೇಳಿದ್ರು ಅವರು, ನಾನು ಬರ್ತೀನಿ ಅಂತ ಹೇಳಿ. ಆದ್ರೆ ಇವತ್ತು ಯಾಕಂದ್ರೆ ಯಾಕೆ ಕೇಳಿದ್ರು ಅಂತಂತಂದ್ರೆ ಇಷ್ಟು ವಿಸ್ತಾರವಾದಂತಹ ಒಂದು ಪ್ಲೇಸ್ ಬಹುಶಃ ಯಾವ ಗ್ರಾಮ ಪಂಚಾಯತಿಯವನು ಇಲ್ಲ. ಸುಮಾರು 1 ಎಕರೆಗಿಂತ ಹೆಚ್ಚಿನ ಒಂದು ಸ್ಥಳಾವಕಾಶನ ಹೊಂದುವ ಮೂಲಕ ಇವತ್ತು ಬಹಳ ಒಂದು ಅತ್ಯಂತ ಒಳ್ಳೆಯ ರೀತಿಯಾದಂಥ ಕಟ್ಟಡವನ್ನ ಕಟ್ಟಿದ್ರಿ. ಅನಿವಾರ್ಯವಾಗಿ ಅವರು ಇವತ್ತು ಬರಲಿಲ್ಲ. ಬಹುಶಃ ಮುಂಬರುವಂತಹ ಒಂದು ದಿನಗಳಲ್ಲಿ ಇಲ್ಲಿ ಭೇಟಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಅವರಿಗೂ ಸಹಿತ ನಾನು, ಯಾಕಂತಂದ್ರೆ ಅವರೇ ಒಬ್ರು ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಈ ಕಟ್ಟಡ ಎಷ್ಟು ಒಳ್ಳೆ ರೀತಿಯಲ್ಲಿ ಆಗಿದೆ ಅಂತ ಹೇಳಿ ಹೇಳಿದಂತಹ ಒಂದು ಸಂದರ್ಭದಲ್ಲಿ ಇವತ್ತು ನಿಜವಾಗಿಯೂ ಸಹಿತ ನಾನು ಕಟ್ಟಡ ಕಟ್ಟಿದಂತಹ ಗುತ್ತಿಗೆದಾರರಿಗೆ, ಆ ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರು ಸದಸ್ಯರಿಗೆ ನಾನು ಅಭಿನಂದನೆಯನ್ನ ಹೇಳಿ, ಮುಂಬರುವಂತಹ ಒಂದು ದಿನಗಳಲ್ಲಿ ಇನ್ನೂ ಒಂದು ಒಳ್ಳೆ ರೀತಿಯಲ್ಲಿ ಕೆಲಸವನ್ನ ಮಾಡುವ ಮೂಲಕ ಇವತ್ತು ಸರ್ಕಾರದ ಯೋಜನೆಗಳನ್ನ ಇವತ್ತು ಜನರಿಗೆ ಮುಟ್ಟಿಸುವಂತಹ ಒಂದು ಕೆಲಸವನ್ನ ನಾವೆಲ್ಲ ಕೂಡ್ಕೊಂಡು ಮಾಡೋಣ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿ ನಾನು ಒಂದೆರಡು ಮಾತು ಮುಗಿಸ್ತೇನೆ.
ಇಷ್ಟೊಂದು ಮೂಲಭೂತ ಅಭಿವೃದ್ಧಿ ಕಾರ್ಯಗಳು ಆಗಲಿಕ್ಕೆ ನಮ್ಮ ಗ್ರಾಮ ಪಂಚಾಯತಿಯ ಪಂಚಾಯತ್ ರಾಜ್ ಆಕ್ಟ್ ಮೂಲ ಕಾರಣ. ಯಾಕಂದ್ರೆ 1990ರಲ್ಲಿ ಪಂಚಾಯತ್ ರಾಜ್ ಆಕ್ಟ್ ಜಾರಿ ಬಂದ ಮೇಲೆ ವಿಕೇಂದ್ರೀಕರಣಕ್ಕೆ ಹೆಚ್ಚು ಒತ್ತು ಕೊಟ್ಟು ಗ್ರಾಮೀಣ ಅಭಿವೃದ್ಧಿಗೆ ಸಾಕಷ್ಟು ಬಲ ಬಂತು. ವಿಕೇಂದ್ರೀಕರಣ ಜಾರಿಯಾದ ಮೇಲೆ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಹಾಗೂ ಗ್ರಾಮ ಪಂಚಾಯತಿ ಮೂರು ಹಂತದ ವ್ಯವಸ್ಥೆಗಳು ಜಾರಿ ಬಂದ ಮೇಲೆ ಗ್ರಾಮೀಣ ಪ್ರದೇಶಕ್ಕೆ ಸಾಕಷ್ಟು ಅನುದಾನಗಳು ನೇರವಾಗಿ ಬರುವಂತಹ ಸಂದರ್ಭದಲ್ಲಿ ಬಂತು. ಈ ಒಂದು ನೇರವಾಗಿ ಬರುವಂತಹ ಅನುದಾನಗಳನ್ನ ಸದುಪಯೋಗಪಡಿಸಿಕೊಳ್ಳೋದು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಆಡಳಿತ ಮಂಡಳಿ ಹಾಗೂ ಸಾರ್ವಜನಿಕ ಮತ್ತು ಅಧಿಕಾರಿಗಳ ಮೇಲೆ ನಿಂತಿದೆ. ಇಂಥ ಒಂದು ಅನುದಾನವನ್ನ ಸದ್ಬಳಕೆ ಮಾಡಿಕೊಂಡು ಈಗಾಗಲೇ ನಮ್ಮ ಜನಪ್ರಿಯ ಶಾಸಕರು, ಕ್ರಿಯಾಶೀಲ ಶಾಸಕರು ಕೂಡ ಸಾಕಷ್ಟು ಈ ಮೂಲಭೂತ ಸೌಕರ್ಯಗಳಿಗೆ ವಿಶೇಷ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ ಈ ಕ್ಷೇತ್ರದಲ್ಲಿ. ಅದೇ ರೀತಿ ಅವರ ಒಂದು ಮಾರ್ಗದರ್ಶನ ಮತ್ತು ಸರ್ಕಾರದ ಒಂದು.